Karwar ಹಬ್ಬುವಾಡ ಕೈಗಾ ರಸ್ತೆ. ನಾವು ಈ ಭಿಕ್ಷಾಟನೆ ದುಡ್ಡನ್ನ ತಗೊಂಡಾರ ನಾಳಿಂದ ರಸ್ತೆನಾರ ಪ್ರಾರಂಭ ಮಾಡಿ. ಎಷ್ಟೋ ಕೋಟಿಗಟ್ಟಲೆದ ಹಣವನ್ನ ಸುರಿದು ಆ ಫಿಲ್ಮ್ ಆಕ್ಟರ್ನ ತಂದ್ಕೊಂಡು ನೀವು ಕರಾಳು ಮೋಜು ಮಸ್ತಿಯನ್ನ ಮಾಡ್ತೀರಿ. ಇಲ್ಲಿ ಜನ ಇದ್ದಾರೆ, ಅಲ್ಲಿ ಮೋಜು ಮಸ್ತಿ. ನಾವು ಹೋರಾಟ ಮಾಡಿದಾಗ ಪ್ಯಾಚ್ ವರ್ಕ್ ಮಾಡಿದ್ರು, ಮಳೆಗಾಲದಲ್ಲಿ ಸತ್ಯಾನಾಶ ಆಗೋಯ್ತು. ಐದ್ ಐದ್ ಲಕ್ಷದ ಕಾಮಗಾರಿ ನಗರಸಭೆದವ್ರು ಮಾಡಿದ್ರು, ಅವಾಗ ಪ್ಯಾಚ್ ವರ್ಕ್ ಮಾಡಿದ್ರು. ಅದು ಕೇವಲ ಹದಿನೈದರಿಂದ ಇಪ್ಪತ್ತು ದಿವಸ ಉಳಿತು, ಸತ್ಯಾನಾಶ ಹೋಯ್ತು. ಐದ್ ಲಕ್ಷ ನಮ್ದು ಸರ್ಕಾರದ ಐದ್ ಲಕ್ಷ ಲಾಸ್. ಈಗ ನಾವೇನ್ ಹೇಳ್ತಾ ಇದ್ದೇವೆ, ಈ ವರ್ಷ ನೀವು ಪ್ಯಾಚ್ ವರ್ಕ್ ಮಾಡಬೇಡಿ, ನಮ್ಗೆ ಹೊಸದಾಗಿ ಒಂದು ರೋಡ್ ಅನ್ನ ಮಾಡಿ, ರಸ್ತೆಯನ್ನ ಮಾಡಿ. ನಗರಸಭೆ ಪೌರಾಯುಕ್ತರು ಮತ್ತೆ ಅಧ್ಯಕ್ಷರು ಏನ್ ಹೇಳಿದ್ರು, ಇದು ನಮ್ಗೆ ಈ ರಸ್ತೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ರು. ಅದ ನಂತರ ಅಲ್ಲಿ ನಾವು ಕೈ ಬಿಟ್ವಿ, ನಗರಸಭೆ ಮುತ್ತಿಗೆ ಹಾಕಿದ್ ಕೈ ಬಿಟ್ಟು. ಅದ ನಂತರ ಯಾಕೆ ಸಂಬಂಧ ಅಂತ ಕೇಳಿದ್ರೆ ಅವರು ಲೋಕೋಪಯೋಗಿ ಸಂಬಂಧ ಇದೆ ಅಂತ ಹೇಳ್ಕೊಂಡು ಹೇಳಿದ್ರು. ತದನಂತರ ನಾವು ಲೋಕೋಪಯೋಗಿ ಇಲಾಖೆಗೆ ಬಂದ್ವಿ. ಇಲ್ಲೇ ಮಲ್ಲಿಕಾರ್ಜುನ್ ಎ ಡಬ್ಲ್ಯೂ ಮಲ್ಲಿಕಾರ್ಜುನ್ ಸಾಹೇಬ್ರೆ ಹೇಳಿದ್ರು ನಮ್ಗೆ, ರಸ್ತೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ಕೊಡ್ತೇವೆ ನಿಮ್ಗೆ, ನಿಮ್ ಹೋರಾಟನ ನೀವು ಕೈ ಬಿಡಿ ಅಂತ ಹೇಳ್ಕೊಂಡು ಹೇಳಿದ್ರು. ಆಯ್ತು, ಯಾವಾಗ ಮಾಡ್ಕೊಡ್ತೀರಿ ಅಂತ ಕೇಳಿದಾಗ ಸ್ವಲ್ಪ ಮಳೆ ಹೋಗ್ಲಿ, ನವೆಂಬರ್ ಇಪ್ಪತ್ತೈದು ನಂತರ ನಿಮ್ಗೆ ರಸ್ತೆಯನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಕಾಮಗಾರಿನ ಮಾಡ್ಕೊಡ್ತೇವೆ. ನವೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ನಾವು ಈ ಇಲಾಖೆಗೆ ಬಂದಾಗ ಎ ಡಬ್ಲ್ಯೂ ಮಲ್ಲಿಕಾರ್ಜುನ್ ಸಿಗ್ಲಿಲ್ಲ. ಅದ ನಂತರ ರಾಮು ಅರ್ಗೇಕರ್ ಅವರು ಸಿಕ್ಕಿದ್ರು ನಮ್ಗೆ. ಇಲ್ಲ ಇಪ್ಪತ್ತೇಳನೇ ತಾರೀಕಿಗೆ, ನವೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ನಿಮ್ಗೆ ಖಂಡಿತವಾಗ್ಲೂ ನಾವು ರಸ್ತೆಯನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡು ಹೇಳಿದ್ರು. ಇಪ್ಪತ್ತೇಳು ಮುಗೀತು. ಆಮೇಲೆ ಮತ್ತೆ ನಾವು ಮೂವತ್ತಕ್ಕೆ ಬಂದ್ವಿ. ಇಲ್ಲ ಒಂದ್ ತಾರೀಕಿಗೆ ನಾವು ಮಾಡ್ಕೊಡ್ತೀವಿ, ಡಿಸೆಂಬರ್ ಒಂದನೇ ತಾರೀಕಿಗೆ ಡೆಡ್ ಲೈನ್ ಕೊಟ್ರು, ಒಂದನೇ ತಾರೀಕಿಂದ ನಾವು ಪ್ರಾರಂಭ ಮಾಡ್ತೀವಿ ಅಂತ. ಆ ಇಪ್ಪತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ, ಜಿ ಎಸ್ ಟಿಗೆ ಮೂರುವರೆ ಕೋಟಿ ಹೋಗುತ್ತೆ, ಹದಿನಾರೂವರೆ ಕೋಟಿದ್ದು ನಾವು ರಸ್ತೆಯನ್ನ ರಾಮಶ್ರೀ ಕನ್ಸ್ಟ್ರಕ್ಷನ್ ಅವರಿಗೆ ಕೊಟ್ಟಿದ್ದೇವೆ ಅಂತ ಹೇಳ್ಕೊಂಡು ನಮ್ಗೆ ಆಶ್ವಾಸನೆ ನೀಡಿದ್ರು. ನೀಡಿದಾಗ ನಾವೆಲ್ಲ ಹೋರಾಟಗಾರರು ಏನ್ ಮಾಡಿದೀವಿ ಅಂದ್ರೆ, ನಾವೆಲ್ಲ ನಮ್ಮ ಖುಷಿಯಿಂದ ಹೋದ್ವಿ. ಯಾಕಂದ್ರೆ ಹತ್ತನೇ ತಾರೀಕಿಗೆ ರಸ್ತೆ ಆಗತ್ತೆಪ್ಪ, ನೀವು ಯಾವ್ದೋ ಒಂದು ಘಟನೆಯನ್ನ ಮಾಡಬೇಡಿ. ಯಾಕಂದ್ರೆ ರಸ್ತೆ ಬಿ ಎಂ ಡಬ್ಲ್ಯೂ ಅಂದ್ರೆ ಬಿ ಎಂ ಬಿ ಎಂ ರಸ್ತೆ, ಬಿ ಎಂ ರಸ್ತೆ ಅಂದ್ರೆ ಐದು ವರ್ಷ ವಾರಂಟಿ ಅದಕ್ಕೆ ಆ ರಸ್ತೆಗೆ. ಈಗ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನಮ್ಮ ಸಿಮೆಂಟ್ ರಸ್ತೆ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿಂದ ಕೊಂಕಣ ರೈಲ್ವೆ ತನಕ ಬಿ ಎಂ ರಸ್ತೆ ಆಗುತ್ತೆ, ಅದರ ನಂತರ ಕೇರವಾಡವರೆಗೆ ಸಾದಾ ರಸ್ತೆ ಆಗುತ್ತೆ ಅಂತ ಹೇಳಿದ್ರು, ಆಶ್ವಾಸನೆ ಕೊಡ್ತಾರೆ. ಅದ ನಂತರ ನಾವೆಲ್ಲ ಹೋರಾಟ ಕೈ ಬಿಟ್ವಿ. ಹತ್ ಏಳನೇ ತಾರೀಕಿಗೆ ಬಂದಾಗ ಇಲ್ಲ ಹತ್ತನೇ ತಾರೀಕಿಗೆ ಖಂಡಿತವಾಗ್ಲೂ ಸ್ಟಾರ್ಟ್ ಆಗ್ತದೆ ಅಂದ್ರೆ ಹತ್ತನೇ ತಾರೀಕಿಗೆ ನಮ್ದು ಸ್ಟಾರ್ಟ್ ಆಗ್ಲಿಲ್ಲ. ಸ್ಟಾರ್ಟ್ ಆಗ್ಲಿಲ್ಲ. ಅದಕ್ಕೆ ನಾವ್ ಏನ್ ಮಾಡಿದ್ವಿ, ಇವತ್ತು ಲೋಕೋಪಯೋಗಿ ಇಲಾಖೆ ಏನಿದೆ ಇವತ್ತು ನಮ್ಗೆ ಹುಸಿಯಾದ ಒಂದು ಆಶ್ವಾಸನೆ ಕೊಟ್ಟರು, ಬಂಡಲ್ ಆಶ್ವಾಸನೆ ಕೊಟ್ಟರು. ಅದಕ್ಕಾಗಿ ನಾವ್ ಏನ್ ಮಾಡ್ತಾ ಇದ್ದೇವೆ ಅವರಿಗೆ, ನೋಡಿ ನಿಮ್ಮಿಂದ ಏನೊಂದು ಇಪ್ಪತ್ತು ಕೋಟಿ ಸ್ಯಾಂಕ್ಷನ್ ಆಗಿತ್ತು, ನಮ್ಗೆ ಏನು ಬಂಡಲ್ ಹಿಡಿದ್ರು ಕರೆ ಹಿಡಿದ್ರು ಗೊತ್ತಿಲ್ಲ, ಆದ್ರೆ ಆ ರಸ್ತೆಯಲ್ಲಿ ವಿದ್ಯಾರ್ಥಿಗಳು, ವೃದ್ಧರು ಮತ್ತೆ ಮಾಜಿ ಸೈನಿಕರು, ರಿಕ್ಷಾ ಚಾಲಕರು, ಮಾಲಕರು ಅವರೆಲ್ಲ ಆ ರಸ್ತೆಯಲ್ಲಿ ಬೀಳ್ತಾ ಇದ್ದಾರೆ. ಅವರ ರಿಕ್ಷಾ ಚಾಲಕರ ಒಂದು ವೆಹಿಕಲ್ ಕೂಡ ಪಾಪ ಹಾಳಾಗಿ ಗ್ಯಾರೇಜ್ ಅಲ್ಲಿ ನಿಂತ್ಕೊಂಡಿದೆ. ನೀವ್ ಏನ್ ಮಾಡ್ತೀರಾ, ನಮ್ಮ ಹತ್ರ ನಾಟಕ ಮಾಡ್ತೀರಾ ಅಂತ ಕೇಳಿದಾಗ, ಇಲ್ಲ ನಾವು ಖಂಡಿತವಾಗ್ಲೂ ಮಾಡ್ತೀವಿ, ಯಾವಾಗ ಮಾಡುದು ಅಂತ ಕೇಳಿದಾಗ ಮತ್ತೆ ಅದೇ ರಾಗ ಅದೇ ಹಾಡು. ಅದಕ್ಕೆ ನಾವು ಇವತ್ತು ವಿನೂತನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಏನಂದ್ರೆ ಇವತ್ತು ಒಂದು ಕೈಗಾ ಕೈಗಾದವರಿಗೆ ನಾವು ಯಾಕೆ ಈ ಗಡಿಗೆಯನ್ನ ಕೊಡ್ತಾ ಇದ್ದೇವೆ ಅಂದ್ರೆ, ಕೈಗಾದವ್ರದ್ದು ಭಾರಿ ವಾಹನ ಅಂದ್ರೆ ಹದಿನಾರು ಇಪ್ಪತ್ತು ಚಕ್ರದ ವಾಹನ ಬಂದ್ಕೊಂಡು ಆ ರಸ್ತೆ ಎಲ್ಲ ಸತ್ಯಾನಾಶ ಆಗೋಗಿದೆ. ಕೈಗಾ ನೋಡಿ ಅವ್ರದ್ದು ಫಂಡ್ ಇಂದ ಅವ್ರಿಗೆ ಏನು ಕೂಡ ಮಾಡ್ಬೋದು, ಯಾಕಂದ್ರೆ ಕೋಟಿ ಕೋಟಿ ಅನುದಾನ ಬರುತ್ತೆ ಅವ್ರಿಗೆ C S R P fund ದಿಂದ. ಆದ್ರೆ ಅವ್ರು ಇನ್ನೂವರೆಗೆ ಕಾರವಾರದಲ್ಲಿ ಯಾವುದೇ ರೀತಿಯ ಇನ್ನೂವರೆಗೆ ಒಂದು ಡೆವಲಪ್ಮೆಂಟ್ ಮಾಡಲಿಲ್ಲ. ಶಾಲಾ ಕಾಲೇಜ್ ಆಗ್ಲಿ, ರಸ್ತೆ ಆಗ್ಲಿ, ಯಾವುದೇ ಕೂಡ ಡೆವಲಪ್ಮೆಂಟ್ ಮಾಡಲಿಲ್ಲ. ಇಲಾಖೆಗೆ ಅಂದ್ರೆ ನಮ್ಮ ಲೋಕೋಪಯೋಗಿ ಇಲಾಖೆಗೆ ಮತ್ತೆ ಅದೇ ರೀತಿ ಕೈಗಾ ಇಲಾಖೆಗೆ ನಾವು ಏನ್ ಮಾಡ್ತಾ ಇದ್ದೇವೆ, ನಾವು ಜನರಿಂದ ಸಹಾಯ ಅಂದ್ರೆ ಮೂರು ಕಿಲೋಮೀಟರ್ ನಾವು ನಡ್ಕೊಂಡು ಬಂದ್ಕೊಂಡು ಜನರನ್ನ ದೇಣಿಗೆ ಬೇಡ್ಕೊಂಡಿವಿ, ಅಂದ್ರೆ ಭಿಕ್ಷಾಟನೆ ಬೇಡ್ಕೊಂಡಿವಿ. ಏನಂದ್ರೆ ಕೈ ಇವರಿಗೆ ಕೈಗಾದವರಿಗೂ ದುಡ್ಡಿಲ್ಲಂತೆ, ಲೋಕೋಪಯೋಗಿಗೆ ದುಡ್ಡಿಲ್ಲಂತೆ, ಭಿಕ್ಷೆ ಕೊಡಿ ಅಂತ ಹೇಳ್ಕೊಂಡು ಹೇಳಿದಾಗ ಜನರು ನಮ್ಗೆ ಸ್ವ ಇಚ್ಛೆದಿಂದ ಇವತ್ತು ಅಂಗಡಿ ಮುಟ್ಟ ಮುಂಗಟ್ಟ ಎಲ್ಲಿ ಹೊಂಡ ಬಿದ್ದಿದೆ ಅಲ್ಲಿ ಅಂಗಡಿ ಮುಕ್ಕಟ್ಟು ಬಂದ್ ಮಾಡ್ಕೊಂಡು ಸ್ವ ಇಚ್ಛೆದಿಂದ ಅವರು ಕೂಡ ನಮ್ಗೆ ಬೆಂಬಲವನ್ನು ಸೂಚಿಸಿ ಅದ ನಂತರ ಇಲ್ಲಿ ಭಿಕ್ಷೆ ಕೂಡ ಹಾಕಿದ್ದಾರೆ ಜನರು. ಯಾರ್ಯಾರು ಹಾಕಿದ್ದಾರೆ ಅಂದ್ರೆ ನಾವು ನೋಡ್ತಾ ಇದ್ದೇವೆ, ಭಿಕ್ಷುಕರು ಕೂಡ ಅವರು ದೇವಸ್ಥಾನದಲ್ಲಿ ಭಿಕ್ಷೆ ಬೇಡೋರು ಕೂಡ ಈ ಒಂದು ಭಿಕ್ಷಾಟನವನ್ನು ಹಾಕಿದ್ದಾರೆ. ಈ ಹೋದ ವರ್ಷ ಭಿಕ್ಷಾಟನೆ ದುಡ್ಡನ್ನ ತಗೊಂಡಾರ, ನಾಳಿಂದ ರಸ್ತೆನಾರ ಪ್ರಾರಂಭ ಮಾಡಿ. ಯಾಕಂದ್ರೆ ಇವತ್ತು ಬಹಳಷ್ಟು ಇವತ್ತು ಕರಾವಳಿ ಉತ್ಸವ ಮಾಡ್ತಾ ಇದ್ದೀರಾ ನಾವು. ಎಷ್ಟೋ ಕೋಟಿಗಟ್ಟಲೆದ ಹಣವನ್ನ ಸುರಿದು ಆ ಫಿಲ್ಮ್ ಆಕ್ಟರ್ನ ತಂದ್ಕೊಂಡು ನೀವು ಕರಾವಳಿ ಮೋಜು ಮಸ್ತಿಯನ್ನ ಮಾಡ್ತೀರಿ. ಇಲ್ಲಿ ಜನ ಇದ್ದಾರೆ, ಅಲ್ಲಿ ಮೋಜು ಮಸ್ತಿ ನಮ್ಗೆ ಜನರ ಒಂದೇ ಭಾವನೆ ಇದೆ, ಮೋಜು ಮಸ್ತಿ ನಮ್ಗೆ ಬೇಡ, ರಸ್ತೆ ಸರಿ ಮಾಡ್ಕೊಡಿ. ನೀವು ರಸ್ತೆ ಸರಿ ಮಾಡಿ ಮೋಜು ಮಸ್ತಿನೂ ಮಾಡಿ, ಬೇಜಾರಿಲ್ಲ. ಆದ್ರೆ ಮೋಜು ಮಸ್ತಿ ಮಾಡ್ಕೊಂಡು ಇಲ್ಲಿ ರಸ್ತೆದಲ್ಲಿ ಜನ ಬೀಳ್ತಾ ಇದ್ದಾರೆ, ನಮ್ ಮೋಜು ಮಸ್ತಿ ಯಾಕೆ? ಅದೊಂದು ಜನರ ಪ್ರಶ್ನೆ ಆಗಿದೆ. ಅದಕ್ಕಾಗಿ ಪಿ ಡಬ್ಲ್ಯೂ ಇಲಾಖೆಗೆ ನಾವು ಹೇಳ್ತಾ ಇದ್ದೇವೆ, ಈ ಗಡಿಗೆಯನ್ನ ತಗೊಂಡು ಆದಷ್ಟು ಬೇಗ ನೀವು ಮಾಡಬೇಕು. ಇವತ್ತು ನೋಡಿ, ಎಷ್ಟು ನಮ್ಮ ಇಷ್ಟೆಲ್ಲ ರಿಕ್ಷಾ ಚಾಲಕರು ಮಾಲಕರ ಸಮೂಹದಲ್ಲಿ ಮತ್ತು ವಿದ್ಯಾರ್ಥಿ ಒಕ್ಕೂಟ ಸಮೂಹದಲ್ಲಿ ಅವರೆಲ್ಲರೂ ನಮ್ಮ ಮುಂದಿನ ಮ್ಯಾಪ್ ಕಾಣಿಸಿದ್ರು. ಇವತ್ತು ನೋಡಿ, ಆ ಮ್ಯಾಪ್ ಹಸಿಯಾಗಿ ಹುಸಿಯಾಗ್ಬಿಟ್ಟಿದೆ. ಇವರು ಬಂಡಲ್ ಹೇಳಿದ್ದಾರೆ. ಅದಕ್ಕಾಗಿ ನಮ್ಗೆ ಬಹಳ ಬೇಸರ ಆಗಿದೆ ಇವತ್ತು. ಯಾಕಂದ್ರೆ ಒಂದು ಸಲ ಬಂಡಲ್ ಹೇಳ್ಬೋದು, ಒಬ್ಬ ಅಧಿಕಾರಿ ಎರಡ್ ಸಲ ಹೇಳ್ಬೋದು, ಇನ್ನು ನಾಲ್ಕು ಸಲ ಆಯ್ತು ಇವ್ರು ಹೇಳಿದ್ದು. ಅದಕ್ಕಾಗಿ ನಮ್ಗೆ ಇವತ್ತು ಭಾರಿ ಬೇಸರ ಆಗಿದೆ. ಇವತ್ತು ಈ ಭಿಕ್ಷಾಟನೆಗೆ ಕೈ ಹಾಕಿದ್ದೇವೆ ನಾವು. ಈ ಭಿಕ್ಷೆಯನ್ನ ತಗೊಂಡು ತಾವು ಈ ರಸ್ತೆನ ಮಾಡಿ ಅಂತ ಹೇಳ್ಕೊಂಡು ಅವ್ರು ಕೊಡ್ಲಿಕ್ಕೆ ಪಾಪ ಇವತ್ತು ಭಿಕ್ಷುಕರು ಕೂಡ ದೇವಸ್ಥಾನದಲ್ಲಿ ಭಿಕ್ಷುಕರು ಭಿಕ್ಷಾ ಭಿಕ್ಷೆಯನ್ನ ಬೇಡೋರು ಕೂಡ ಇದ್ರಲ್ಲಿ ಹಾಕಿದ್ದಾರೆ. ಯಾಕೆ ಅವ್ರು ಭಿಕ್ಷಾಟನೆ ತಗೊಂಡಾರ ಇವತ್ತು ರಸ್ತೆ ಮಾಡಿ.